ಇಲ್ಲಿ ನೋಡಿ, ನಾನು 2 ಗೆಣಸನ್ನು ತೊಗೊಂಡಿದ್ದೀನಿ ಮತ್ತು ಇದನ್ನು ಸ್ಟೀಮ್ ಮೇಲೇ ಕುದಿಸ್ಬಿಟ್ಟು ತೊಗೊಂಡೀನಿ ರೀ. ಕುಕ್ಕರ್ನಲ್ಲಿನೇ ಏನು ಮಾಡಿದ್ದೀನಿ, ನಾನು ನೀರು ಹಾಕಿಬಿಟ್ಟು ಒಂದು ಪಾತ್ರೆ ಇಟ್ಟು ಅದರ ಮೇಲೆ ಈ ಗೆಣಸನ್ನು ಇಟ್ಬಿಟ್ಟು ಒಂದು 4 ಸೀಟಿಯನ್ನು ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಗೆಣಸನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಈಗ ಈ ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ತುಂಬ ವಿಟಮಿನ್ ಎ ಇರೋಂಥದ್ದು ಇದು. ಮತ್ತು ನೀವೆಲ್ಲ ವೆಯ್ಟ್ ಲಾಸ್ ಮಾಡ್ತೀವಿ ಅಥವಾ ಡೈಟ್ ಮಾಡೋರ್ನು ಕೂಡ ನೀವೇನು ಮಾಡ್ಬೋದು, ಇದನ್ನು ಖಂಡಿತನೂ ತಿನ್ಬೋದು. ನೋಡಿ, ನೀಟಾಗಿ ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ನೀರಿನಲ್ಲಿ ಹಾಕಿಬಿಟ್ಟು ಕುದಿಸ್ಕೋದ್ಕಿಂತ ಈ ರೀತಿ ಸ್ಟೀಮ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೋತೀನಿ ರೀ. ಇಲ್ಲಾಂದ್ರೆ ನೀವೇನು ಮಾಡಿರಿ, ತುರಿದ್ಬಿಟ್ಟು ಆದ್ರೂ ತೊಗೋಬೋದು. ದಪ್ಪ ದಪ್ಪ ಪೀಸ್ಗಳು ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ತೊಗೋರಿ. ನೋಡಿ, ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಈಗ ನೋಡಿ, ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ನಿಮಗೆ ವೆಜಿಟೇಬಲ್ಸ್ ಯಾವ ಇಷ್ಟನ ನೀವು ಅದನ್ನು ಹಾಕ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವದಾವ ಅವನ್ನಷ್ಟೇ ಹಾಕ್ಬೋದು. ಉಳ್ದಿದ್ದನ್ನು ನೀವೇನು ಮಾಡಿರಿ, ಸ್ಕಿಪ್ ಮಾಡಿರಿ. ಒಂದು ಅರ್ಧ ಕ್ಯಾರೆಟ್ ಇತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ತುರಿದ್ಬಿಟ್ಟು ಹಾಕ್ಬೋದು. ಒಂದು ಹಣ್ಣು ಮೆಣಸಿನ್ಕಾಯಿ ಇತ್ತು, ಕೆಂಪು ಮೆಣಸಿನ್ಕಾಯಿ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ವಟಾಣಿ ಕುದಿಸಿದ್ದು ರೀ, ಅದನ್ನು ಹಾಕಿದೆ. ಅಥವಾ ಫ್ರೆಶ್ ಆಗಿರೋ ವಟಾಣಿ ಬಂದಾವೀಗ ಅವನ್ನಾದ್ರೂ ನೀವು ಹಾಕ್ಬೋದು. ಇಲ್ಲಿ ಒಂದು 3 ಸ್ಪೂನ್ ಆಗಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಇದ್ರ ಬದಲಿ ನೀವೇನು ಮಾಡ್ಬೋದು, ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನಾದ್ರೂ ಹಾಕ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಗೆಣಸದಿಂದ ನೀವು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲ. ನೀವು ಇಲ್ಲಿ ಕಿಚನ್ ಕಿಂಗ್ ಮಸಾಲ ಹಾಕ್ಬೋದು, ಮ್ಯಾಗಿ ಮ್ಯಾಜಿಕ್ ಮಸಾಲ ಹಾಕ್ಬೋದು, ಪಾವ್ ಭಾಜಿ ಮಸಾಲ ಆದರೂ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿನೂ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಅಲ್ಲಿ ಕೆಂಪು ಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ನೀವು ಹಸಿ ಮೆಣ್ಸಿನ್ಕಾಯಿನೂ ಹಾಕ್ಬೋದು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾವತ್ತು. 1 ಸ್ಪೂನ್ ಆಗಷ್ಟೇ ಕಾರ್ನ್ಫ್ಲವರನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಮೊಸರು, ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲ. ಚಾಟ್ ಮಸಾಲೆ ಇಲ್ಲಾಂದ್ರೂ ನೀವು 1 ಸ್ಪೂನ್ ಆಗಷ್ಟು ನಿಂಬೆ ರಸನಾದರೂ ಹಾಕಿರಿ. ಈಗ ಇದನ್ನು ನೋಡಿ ನೀಟಾಗಿ ಮಿಕ್ಸ್. ಇಲ್ಲೇ ನೀರಿನ ಅವಶ್ಯಕತೆ ಹತ್ತಲ್ಲ, ಇಲ್ಲ ನಮಗೆ ನೀರು ಹತ್ತದ ಸ್ವಲ್ಪ ತುಂಬಾ ಡ್ರೈ ಅನ್ಸಕತ್ತದ ಅಂದ ಬಳಿಕ ನೀವೇನು ಮಾಡ್ಬೋದು, 1 ಸ್ಪೂನ್ ಆಗಷ್ಟೇ ಏನು ಮಾಡ್ಬೋದು, ನೀರನ್ನು ಹಾಕೋಬೋದು. ಇಲ್ಲ ಹಿಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟೇ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲ ಈ ರೀತಿ ಖಾರ ತುಂಬ ಮಸಾಲೆ ಇರೋದು ಬೇಡ, ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಮಾಡ್ತಾಯಿದ್ದೀವಂದ್ರೆ ನೀವೇನು ಮಾಡಿರಿ, ಅಲ್ಲಿ ಕಾಳು ಮೆಣಸಿನ ಪುಡಿ ಮತ್ತು ಆರ್ಗ್ಯಾನೋವನ್ನು ಹಾಕಿ ಅಥವಾ ಡ್ರೈ ಫ್ರೂಟ್ಸ್ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಆ ರೀತಿಯೂ ಮಕ್ಳಿಗೆ ಏನು ಮಾಡ್ಬೋದು, ಹೆಲ್ದಿಯಾಗಿ ಮಾಡಿಕೊಡ್ಬೋದು ನೋಡಿರಿ. ನೋಡಿ ಈಗ ಇದನ್ನು ನೋಡಿರಿ, ನಾನಂತೂ ನೀರನ್ನು ಹಾಕಿಲ್ಲ ನೋಡಿ, ಎಲ್ಲ ವೆಜಿಟೇಬಲ್ಸು ಸ್ವಲ್ಪ ನೀರು ಬಿಟ್ಟೇ ಬಿಡ್ತಾವ್ರಿ. ನೋಡಿ ಇದೇ ರೀತಿಯೇ ಇರ್ಬೇಕು ರೀ ಇದು.
ಅಷ್ಟು ಹಿಟ್ಟು ಸಾಕಾಗ್ತದೆ ರೀ. ತುಂಬ ಹಿಟ್ಟನ್ನು ಏನು ಹಾಕೋದು ಬೇಡ. ಇಲ್ಲ ಹುರ್ಗಡ್ಲೆ ಹಿಟ್ಟು ಬೇಡ, ಪುಟಾಣಿ ಹಿಟ್ಟು ಬೇಡ ಅಂದ್ರೆ ನೀವೇನು ಮಾಡಿರಿ, ಅಲ್ಲಿ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನಾದ್ರೂ ಹಾಕೋಬೋದು. ನೋಡಿ, ಹೀಗೆ ಹಿಟ್ಟನ್ನು ಇದನ್ನು ಏನು ಮಾಡ್ಕೊಂಡಿದ್ದೀನಿ, ಗೆಣಸಿನಲ್ಲಿ ಎಲ್ಲ ಮಸಾಲೆ ಹಿಟ್ಟನ್ನು ಹಾಕಿ ಕಲಸ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ರೀ. ಈಗ ನೋಡಿ, ಈಗ ಇದನ್ನು ಕಟ್ಲೆಟ್ಗಳನ್ನ ಮಾಡ್ಕೋತೀನಿ ನೋಡಿರಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೋಡಿರಿ, ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ನೋಡಿ, ಈ ರೀತಿ ಮಾಡಿ ನೀವು ಖಾರದು ತಿಂತಾವ ಮಕ್ಕಳಂದ್ರೆ ಈ ರೀತಿ ಮಾಡಿಕೊಡ್ರಿ. ಇಲ್ಲ ನಮ್ಮ ಮಕ್ಕಳು ತುಂಬ ಚಿಕ್ಕದವು ಖಾರ ತಿನ್ನಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಆರ್ಗ್ಯಾನೋ, ಕಾಳುಮೆಣಸು, ಡ್ರೈ ಫ್ರೂಟ್ಸನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಾಡ್ಬೋದು, ನಡೀತದೆ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. Cutlet ಅಂದ್ರೂ ತುಂಬ ದಪ್ಪ ದಪ್ಪಾಗಿ ತಟ್ಟಬೇಡ್ರಿ, ಆದಷ್ಟು ಅದನ್ನು ಸ್ವಲ್ಪ ತೆಳುವಾಗಿಯೇ ಇರಲಿ ರೀ. ನೋಡಿ, ಇಲ್ಲ ಕೆಲವೊಂದು ವೆಜಿಟೇಬಲ್ಸ್ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ವೆಜಿಟೇಬಲ್ಸನ್ನು ಕೆಲವೊಂದು ಸ್ಕಿಪ್ ಮಾಡ್ಬೋದು. ನಾನು ಹೆಲ್ದಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಆ ರೀತಿ ಇರುವ ಉಳಿದಿರುವ ವೆಜಿಟೇಬಲ್ಸನ್ನು ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇನು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಒಮ್ಮೆಲೆ ಒಂದು ನಾಲ್ಕೈದನ್ನು ರೆಡಿ ಮಾಡ್ಕೋತೀನಿ. ಈಗ ಸೈಡಿಗೆ ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಅದು ಅಕ್ಕಿ ಹಿಟ್ಟು ಹಾಕೋ ಕ್ಲಿಪ್ಪು ಮಿಸ್ ಆಗಿದ್ರಿ. ಒಂದು 3 ಸ್ಪೂನ್ ಆಗಷ್ಟೇ ಇಲ್ಲಿ ನೋಡಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಬೇಡ ಅಂದ್ರೆ ನೀವು ಇಲ್ಲಿ ಜೋಳದ ಹಿಟ್ಟನ್ನಾದರೂ ತೊಗೋಬೋದು. ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ನೋಡಿ. ಇಲ್ಲ ನೀವು ಕಾರ್ನ್ಫ್ಲವರು ಮೈದಾನ ಹಾಕ್ಕೊಂಡ್ಬಿಟ್ಟು ಸ್ಲರಿಯನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಬರೀ ಅಕ್ಕಿ ಹಿಟ್ಟಿನಲ್ಲೇ ಉಪ್ಪನ್ನು ಹಾಕಿಬಿಟ್ಟು ಮಾಡ್ಕೋತೀನಿ. ಇಲ್ಲ ಮಕ್ಕಳಿಗೆ ಇಷ್ಟ ಅಂದ್ರೆ ನೀವು ಇಲ್ಲಿ ಒಂದು ಸ್ವಲ್ಪ ಆರ್ಗ್ಯಾನೂ ಹಾಕ್ರಿ, ನಡೀತದೆ. ನೋಡಿ, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಆ ರೀತಿ ಏನು ಮಾಡಬೇಕು, ಸ್ಲರಿಯನ್ನು ರೆಡಿ ಮಾಡ್ಕೋಬೇಕ್ರಿ. ನೋಡಿ ನೋಡಿ ಅವನ್ನೂ ಕಟ್ಲೆಟ್ಗಳನ್ನೂ ಒಂದು ನಾಲ್ಕೈದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಸ್ಲರಿನೂ ರೆಡಿ ಆಗಿದೆ. ಇಲ್ಲಿ ನೋಡಿ, ನಾನು ಇನ್ನೊಂದು ಪ್ಲೇಟ್ನಲ್ಲಿ ಏನು ಮಾಡ್ತಾಯಿದ್ದೀನಿ, ಈ ಅತಿ ಸಣ್ಣದಾಗಿ ಹುರಿದಿರುವಂಥ ಶಾವಿಗೆ ಇರ್ತಾವಲ್ಲ ಅವನ್ನ ತೊಗೊಂಡಿದ್ದೀನಿ. ಇಲ್ಲ ಇದ್ರ ಬದಲಿ ಬೇಡ ಅಂದ್ರೆ ನೀವೇನು ಬ್ರೆಡ್ ಕ್ರಮ್ಸನ್ನು ತೊಗೋಬೋದು ಅಥವಾ ಕಾರ್ನ್ಫ್ಲೆಕ್ಸನ್ನಾದ್ರೂ ತೊಗೋಬೋದು, ನಡೀತಾವ್ರಿ. ಅವು ಚೂಡ ಮಾಡೋಕ್ಕೇನು ಅವು ಕಾರ್ನ್ಫ್ಲೆಕ್ಸನ್ನು ತಂದಿರ್ತೀವಲ್ಲ ಅವನ್ನಾದ್ರೂ ತೊಗೋಬೋದು. ನಾನಿಲ್ಲಿ ಶಾವಿಗೆಯನ್ನು ತೊಗೊಂಡಿದ್ದೀನಿ ನೋಡಿ. ಇವೆರಡೂ ರೆಡಿ ಆಗ್ಯಾವ್ರಿ. ಈಗ ಕಟ್ಲೆಟನ್ನು ಏನು ಮಾಡ್ಕೊಂಡಿದ್ದೆ, ಒಂದೊಂದನ್ನು ಹಾಗೇ ನೋಡಿ ಈ ಸ್ಲರಿಯಲ್ಲಿ ಫಸ್ಟ್ ಹಾಕಿಬಿಟ್ಟು ನೋಡಿ, ಈ ಅಕ್ಕಿ ಹಿಟ್ಟನ್ನು ಬೇಡ, ಕಾರ್ನ್ಫ್ಲವರ್ ಬೇಡ, ಮೈದಾ ಹಿಟ್ಟು ಯಾವುದೂ ಬೇಡ ಅಂದರೆ ಹೆಲ್ದಿನೂ ಇನ್ನೂ ಇರಲಿ ಅಂದ್ರೂ ನೀವು ಜೋಳದ ಹಿಟ್ಟಿನಲ್ಲಿನೂ ಮಾಡ್ಕೋಬೋದು, ನಡೀತದೆ. ಜೋಳದ ಹಿಟ್ಟು ಹಾಕಿನೂ ಮಾಡ್ಕೊರಿ, ಏನಾಗಲ್ಲ, ನಡೀತದೆ. ನೋಡಿ, ಈ ರೀತಿ ಶಾವಿಗೆಯಲ್ಲಿ ಅದನ್ನು ಆ ಸ್ಲರಿಯಲ್ಲಿ ಹಾಕಿ ಡಿಪ್ ಮಾಡಿ ಈ ರೀತಿ ನೋಡಿ ಶಾವಿಗೆ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ, ಉಳಿದಿದ್ದನ್ನು ಇದೇ ರೀತಿಯೇ ರೆಡಿ ಮಾಡ್ಕೋತೀನಿ ನೋಡಿರಿ ನಾನು. ನೋಡಿ, ತುಂಬಾ ಚೆನ್ನಾಗಿ ಬರ್ತವೆ ಇವು ಮತ್ತು ಹುರಿದಿರುವ ಶಾವಿಗೆ ಅದಾವೆ ನೋಡಿ. ಒಮ್ಮೆಲೆ ಆರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಡೀಪ್ ಫ್ರೈನೂ ಮಾಡ್ಕೋಬೋದು, ಶಾಲೋ ಫ್ರೈನೂ ಮಾಡ್ಕೋಬೋದು. ನಾನು ಹೆಲ್ದಿಯಾಗಿರಲಿ ಅಂತ ಹೇಳಿನಿ. ಸೊ ಒಂದು 4-5 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿಬಿಟ್ಟು ಶಾಲೋ ಫ್ರೈಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಪ್ಯಾನಲ್ಲಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದಿದೆ. ಈಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟೀನಿ ರೀ. ಇಟ್ಟು ನೋಡಿ ಇವನ್ನ ನೀಟಾಗಿ ಶಾಲೋ ಫ್ರೈ ಮಾಡ್ಕೊಂಡು ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಎಲ್ಲ ಸೈಡ್ದಿಂದ ನೀಟಾಗಿ ಏನಾಗಲಿ ರೀ, ಶಾಲೋ ಫ್ರೈ ಆಗಲಿ.
ನೋಡಿ ಎಷ್ಟು ಕೆಂಪಗಾಗಿ ಎಷ್ಟು ಚೆನ್ನಾಗ್ಯಾವ ನೋಡಿರಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ ನೋಡಿ. ಮತ್ತು ನೀವು ಗೆಣಸದಿಂದ ಯಾವ್ದ್ಯಾವ ರೀತಿಯ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಎರಡು ಸೈಡು ಎಷ್ಟು ಕೆಂಪಗಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ರೆಡಿ ನೋಡಿರಿ. ನೋಡೋಕ್ಕೂ ತುಂಬಾ ಎಷ್ಟು ಚೆನ್ನಾಗಿ ಕಾಣಕತ್ತವ ನೋಡಿ. ಈ ರೀತಿ ಮಕ್ಕಳಿಗೆ ನೀವು ಹೆಲ್ದಿಯಾಗಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕ್ಕೊಡ್ಬೋದು. ಅಥವಾ ನಿಮಗೂ ದಿನ ಉಪ್ಪಿಟ್ಟು ಅವಲಕ್ಕಿ ದೋಸೆ ಇಡ್ಲಿ ತಿಂದು ಬೇಜಾರಾಕಿದ್ರು ಈ ರೀತಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಈಗ ಇದನ್ನು ಏನು ಮಾಡ್ತೀನಿ, ನಾನು ಪ್ಲೇಟಿಗೆ ಹಾಕೋತಾ ಇದ್ದೀನಿ ನೋಡಿ. ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಇಲ್ಲ ಶಾವಿಗೆ ಬೇಡ, ಶಾವಿಗೆ ಇಲ್ಲ ಅಂದ್ರೆ ನೀವು ಕಾರ್ನ್ಫ್ಲೆಕ್ಸನ್ನು ಆದ್ರೂ ಏನು ಮಾಡ್ಬೋದು, ಆ ರೀತಿ ಏನು ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡ್ರೇ ಹೀಗೆ ತಿನ್ಬೇಕು ಅನ್ಸುತ್ತೆ, ಎಷ್ಟು ಕ್ರಿಸ್ಪಿಯಾಗಿ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಒಳಗಡೆಯಿಂದ ಸಾಫ್ಟು, ಹೊರಗಡೆಯಿಂದ ಕ್ರಿಸ್ಪಿ ನೋಡಿ. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ. ಇಲ್ಲ ನಾವು ವೆಯ್ಟ್ ಲಾಸ್ ಮಾಡತ್ತೀವಿ, ನಾವು ಡೈಟ್ನಲ್ಲಿ ಅದೀವಿ ಅಂದ್ರೂ ಈ ರೀತಿ ನೀವು ಇನ್ನೊಂದು ಸ್ವಲ್ಪ ಕಡಿಮೆ ಎಣ್ಣೆ ಹಾಕಿಟ್ಟು ಲೋ ಫ್ಲೇಮ್ದಲ್ಲಿಟ್ಟನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತಗೋರಿ. ನೋಡಿ, ಈ ಗೆಣಸಿಂದ ಮಾಡಿರುವಂಥ Cutlet Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.